ನಮಸ್ಕಾರ. ತುಂಬ ವಿಶೇಷವಾಗಿ ಹೇಳುವಂಥ ಸಿನಿಮಾದ ಹೆಸರು ಪುಷ್ಪರಾಜ್ 2. ಈ 2 ಸಿನಿಮಾದ ಟೀಸರ್ ಇವತ್ತು ಬರಲಿಕ್ಕೆ ಕಾರಣ ಅಂದರೆ ಅಲ್ಲು ಅರ್ಜುನ್ ಅವರ ಬರ್ಡೇ. ಸೊ ಅಲ್ಲು ಅರ್ಜುನ್ ಬರ್ಡೇಗೋಸ್ಕರ ಮಾಡಿರುವಂಥ ಈ ಟೀಸರ್ನಲ್ಲಿ ಅಥವಾ ಇದನ್ನು ಬಿಟ್ಟಿರುವಂಥ ಈ ಸಂದರ್ಭದಲ್ಲಿ ಇದರ ಬಗ್ಗೆ ಮಾತಾಡುವಂಥದ್ದು ತುಂಬ ವಿಶೇಷವಾಗಿ ಹೇಳುವಂಥ ವಿಚಾರ ಇದೆ. ಅಂದರೆ ಟೀಸರ್ ನೋಡಿದಾಗ ನಿಮಗೆ ವೈಬ್ರೇಷನ್ ಗೊತ್ತಾಗುತ್ತೆ. ಸಿನಿಮಾದ ಪಾತ್ರ ಏನಿದೆ, ಪುಷ್ಪರಾಜ್ ಅಥವಾ ಪುಷ್ಪ ಪಾತ್ರದ ವೈಬ್ರೇಷನ್ ಬೇರೆ ಥರದ ಒಂದು ಲೆವೆಲ್ಗಿದೆ ಅಂತ ಹೇಳಿ ಫೀಲ್ ಆಗುತ್ತೆ. ಯಾಕಂದರೆ ತುಂಬ ಒಬ್ಬ ಒಳ್ಳೆ ಡಾನ್ಸರ್ ಈ ಒಂದು ಪಾತ್ರ ಮಾಡಿದಾಗ ಆ ಒಂದು ಹಾವಭಾವ ಒಂದಷ್ಟು ಇಂಟ್ರೆಸ್ಟಿಂಗ್ ಅನ್ಸೋಕ್ಕೆ ಶುರು ಆಗುತ್ತೆ. ಜೊತೆಗೆ ಮಂಗಳಮುಖಿ ಅಥವಾ ಅರ್ಧನಾರೀಶ್ವರ ಪಾತ್ರ ಇದು ಅಂತ ಹೇಳಿ ನಾವು ಇದನ್ನು ಬಣ್ಣಿಸ್ಬೋದು. ಹಾಗೆಯೇ ಇದನ್ನು ಪೋರ್ಟ್ರೇ ಮಾಡಿದಂಥ ಒಂದು ವಿಚಾರ ಕೂಡ ನಮಗಿಲ್ಲಿ ಗೊತ್ತಾಗುತ್ತೆ. ವಿಶೇಷವಾಗಿ ಇವತ್ತು ಬಿಟ್ಟಿದ್ದು ಕರೆಕ್ಟು, ಆದರೆ ಈ ಥರದ ಪಾತ್ರಗಳನ್ನು ಕನ್ನಡದಲ್ಲೂ ಕೂಡ ನಟರು ಮಾಡಿರುವಂಥದ್ದು. ನೀವು ದುನಿಯಾ ವಿಜಯ್ ಅವರ ಸಿನಿಮಾ ಇದೆ ಒಂದು, ಜಯಮ್ಮನ ಮಗ ಅಂಥೇಳಿ, ಅಲ್ಲಿ ದೇವಿಯ ರೂಪವನ್ನು ವಿಜಯ್ ಅವರು ತಾಳಿ ಕ್ಲೈಮ್ಯಾಕ್ಸ್ನ ಮುಗಿಸ್ತಾರೆ. ಸೊ ಆ ಥರ ಉಪೇಂದ್ರ ಅವರು ಕೂಡ ತಮ್ಮ ಕಾಂಚನ ಸಿನಿಮಾದಲ್ಲಿ ಈ ಥರದ ಒಂದು ರೋಲನ್ನು ಮಾಡಿ ಸಾಕಷ್ಟು ಗಮನ ಸೆಳೆದಿರುವಂಥದ್ದು. ಇನ್ನು ಬೇರೆ ಬೇರೆ ಭಾಷೆ ಅಂತ ಬಂದರೆ ಸಾಯಿ ಕುಮಾರ್ ಅವರು ಕೂಡ ಈ ಥರದ ಒಂದು ಪಾತ್ರವನ್ನು ಮಾಡಿದರು. ವಿಜಯ್ ಸೇತುಪತಿ ಕೂಡ ಈ ಮಂಗಳಮುಖಿ ಪಾತ್ರಕ್ಕೆ ಒಂದು ಜೀವ ತುಂಬಿದ್ದರು ಅಂಥೇಳಿ. ಅಂದರೆ ಈ ಪಾತ್ರ ತುಂಬ ವೈಬ್ರೆಂಟ್ ಆಗಿರುವಂಥದ್ದು. ಇನ್ನೊಬ್ಬರು ಇದ್ದಾರೆ ನಮ್ಮ ಕನ್ನಡದ ನಟರು, ಅವರು ಲೋಕಿ, ಬಜರಂಗಿ ಲೋಕಿ, ಅವರು ಕೂಡ ಈ ಥರದೊಂದು ಮಂಗಳಮುಖಿ ಪಾತ್ರವನ್ನು ಅಥವಾ ಅರ್ಧನಾರೀಶ್ವರಿ ಪಾತ್ರವನ್ನು ಒಂದು ಸಿನಿಮಾದಲ್ಲಿ ಮಾಡಿದರು. ಆ ಸಿನಿಮಾದ ಹೆಸರು ರಥಾವರ. ಸೊ ಈ ಥರದ ಇನ್ಪುಟ್ಸನ್ನು ನಾವು ಕೊಡ್ತಾ ಹೋದರೆ ಸಾಕಷ್ಟು ಸಿಗುತ್ತೆ ನಮಗೆ. ತುಂಬ ವಿಶೇಷವಾಗಿ ಇದನ್ನು ಹೇಳಬೇಕಾಗಿತ್ತು. ಹಾಗೆಯೇ ಇವತ್ತಿನ ಈ ಪುಷ್ಪರಾಜ್ ಕೂಡ ತುಂಬ ಇಂಟ್ರೆಸ್ಟಿಂಗ್ ಅನ್ನಿಸ್ತು. ಹಾಗಾಗಿ ಎಲ್ಲವೂ ಸೇರಿ ನಿಮ್ಮ ಮುಂದೆ ಈ ಒಂದು ಮಾಹಿತಿಯನ್ನು ಕೊಟ್ಟಿದ್ದೇನೆ. ಸೊ ನೋಡಿ, ಕೇಳಿ, ತುಂಬ ಇಷ್ಟ ಆಗಿದೆ ನಿಮಗೆ ಕಾಮೆಂಟ್ ಮಾಡ್ಬೋದು ಅಥವಾ ಶೇರ್ ಮಾಡ್ಬೋದು ಅಥವಾ ಲೈಕ್ಸ್ ಕೂಡ ಮಾಡ್ಬೋದು ಅಂತ ಹೇಳ್ತಾ ನನ್ನ ಈ ಒಂದು ಪುಟ್ಟ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.